ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ 100% ಕ್ಲಿಯರ್ ಆಗಿನೇ ಮೋಸ ಮಾಡಿದ್ದಾರೆ. ಇದು ಎದ್ದು ಕಾಣಿಸ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಈ ಹಿಂದೆ ಕೂಡ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಇವತ್ತೇನೆ. ಅದೇನಪ್ಪಾ ಅಂತ ಹೇಳಿದ್ರೆ, ಮೂರನೇ ಟಾಸ್ಕ್ ಅಲ್ಲಿ ಗಿಲ್ಲಿ ಅವರ ತಂಡ ವಿನ್ ಆಗಿದೆ ಮತ್ತು ಅವರ ತಂಡದಿಂದ ರಾಶಿಕಾ ಅವರು ಸೆಲೆಕ್ಟ್ ಆಗಿದ್ದಾರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಅನ್ನುವಂತಹ ವಿಷಯನ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಹೀಗಾಗಿ ಮೊದಲನೇ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿರುವಂತಹ ಅಭಿಷೇಕ್ ಶ್ರೀಕಾಂತ್, ಎರಡನೇ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿರುವಂತಹ ಧ್ರುವಂತ್ ಮತ್ತು ಮೂರನೇ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿರುವಂತಹ ರಾಶಿಕಾ ಶೆಟ್ಟಿ. ಈ ಮೂವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿದ್ದಾರೆ. ಸೊ ಈ ಮೂವರು ಕೂಡ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅನ್ನ ಆಡೋದು valid point. But Bigg Boss ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಈಗಾಗಲೇ ಎರಡು ತಂಡವನ್ನ ಮಾಡಿದ್ರು, ಅಶ್ವಿನಿ ಅವರ ತಂಡ ಹಾಗೇನೆ ಗಿಲ್ಲಿ ಅವರ ತಂಡ. ಅಶ್ವಿನಿ ಅವರ ತಂಡ ಎರಡು ಗೇಮ್ಗಳನ್ನ ಗೆದ್ದಿರೋದ್ರಿಂದ ಅಶ್ವಿನಿ ಅವರು ಕೂಡ ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡೋದ್ರಲ್ಲಿ ಒಂದ್ ರೀತಿಯಾಗಿ ಅರ್ಥ ಇದೆ. ಇದರಲ್ಲಿ ಬಿಗ್ ಬಾಸ್ ಕೂಡ ಹೇಳಿದ್ರು, ಓಕೆ ನಿಮ್ಮ ತಂಡದವರು ಗೆದ್ರೆ ನೀವು ಕೂಡ ಗೆದ್ದಂಗೆ ಅಂತ ಹೇಳಿ. ಓಕೆ, ಅಶ್ವಿನಿ ಅವರು ಇವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಆದ ರೀತಿ ಆಯ್ತು. ಬಟ್ ಇಲ್ಲಿ ಬಿಗ್ ಬಾಸ್ ಒಂದು ದೊಡ್ಡ ಮೋಸವನ್ನ ಮಾಡ್ತಾ ಇದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಅವರಿಗೆ ಯಾವುದೇ ರೀತಿಯಾಗಿ ಟಾಸ್ಕ್ ಅನ್ನ ಕೊಡ್ತಾ ಇಲ್ಲ. ಬದಲಾಗಿ ಉಳಿದಿರುವಂತಹ ಮೂರು ಜನ ಸ್ಪರ್ಧಿಗಳು ಅಭಿಷೇಕ್, ಧ್ರುವಂತ್ ಹಾಗೇನೆ ರಾಶಿಕಾ, ಈ ಮೂವರಿಗೆ ಒಂದು ಆಕ್ಟಿವಿಟಿಯನ್ನ ಕೊಡ್ತಾ ಇದ್ದಾರೆ. ಈ ಮೂವರಲ್ಲಿ ಯಾರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೇಕು, ಅದು ಕೂಡ ಅಶ್ವಿನಿ ಅವರ ವಿರುದ್ಧ. ಅಶ್ವಿನಿ ಅವರನ್ನ ನೇರವಾಗಿ ಇವಾಗ ಒಂದ್ ರೀತಿ ಹೆಂಗಪ್ಪ ಅಂತ ಹೇಳಿದ್ರೆ, ನೇರವಾಗಿ ಫಿನಾಲೆ ಕರ್ಕೊಂಡು ಹೋಗಿ ಕುಳಿಸಿ ಈ ಕಡೆ ಮೂರು ಜನ ಸ್ಪರ್ಧಿಗಳಲ್ಲಿ ಒಬ್ಬರು ಸೆಲೆಕ್ಟ್ ಮಾಡಿ ಫಿನಾಲೆಗೆ ಬರಬೇಕು. ಅವರಿಬ್ರು ಫಿನಾಲೆನಲ್ಲಿ ಫೈಟ್ ಮಾಡ್ತಾರೆ ಮತ್ತೆ ಅವರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರು ವಿನ್. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಹೇಳ್ತಾ ಇದ್ದಾರೆ. ಸೊ ಅಶ್ವಿನಿ ಅವ್ರಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಡ್ವಾಂಟೇಜ್ ಅನ್ನ ಕೊಡ್ತಾ ಇದ್ದಾರೆ. ಇದು ಕ್ಲಿಯರ್ ಆಗಿ ಮೋಸ ಅಂತ ನನಗೆ ಅನಿಸ್ತಾ ಇದೆ. ಹಾಗೇನೆ ಈ ಒಂದೇ ವಿಷಯ ಅಷ್ಟೇ ಅಲ್ಲ, ಈ ಮೂವರು ಯಾರೆಲ್ಲ ಇದ್ರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾರೋ ಅವರು ಅಭಿಷೇಕ್ ಆಗಿರಬಹುದು, ಧ್ರುವಂತ್ ಅವರಾಗಿರ್ಬಹುದು, ಹಾಗೇನೆ ರಾಶಿಕಾ ಅವರಾಗಿರ್ಬಹುದು. ಆ ಮೂವರಿಗೂ ಕೂಡ ಒಂದು ಇಂಡಿವಿಜುವಲ್ ಆಗಿ ಟಾಸ್ಕ್ ಅನ್ನ ಕೊಟ್ಟು ಆ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೋ ಅವರು ಅಶ್ವಿನಿ ಅವರ ಜೊತೆ ಬ್ಯಾಟಲ್ ಮಾಡಬೇಕು ಅಥವಾ ಅವರು ಅಶ್ವಿನಿ ಅವರ ಜೊತೆ ಫೈನಲ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೇಕು ಅಂತ ಹೇಳಿದ್ರು ಕೂಡ ಓಕೆ, ಅಷ್ಟೊಂದೇನು ವ್ಯಾಲಿಡ್ ಅಲ್ಲದೆ ಇದ್ರು ಕೂಡ ಪರವಾಗಿಲ್ಲ, ಇದಾದ್ರೂ ಓಕೆ ಅಂತ ಒಪ್ಕೊಳ್ಬಹುದು. ಬಟ್ ಈ ಮೂವರು ಅಂದ್ರೆ ಅಭಿಷೇಕ್, ಧ್ರುವಂತ್, ರಾಶಿಕಾ, ಈ ಮೂವರಲ್ಲಿ ಯಾರು ಅಶ್ವಿನಿ ಅವರ ಜೊತೆ ಗೇಮ್ ಆಡ್ಬೇಕು ಅನ್ನೋದನ್ನ ಮನೆ ಮಂದಿ ಡಿಸೈಡ್ ಮಾಡ್ಬೇಕಂತೆ. ಅದು ಕೂಡ ಒಂದು ಕೆಟ್ಟದಾದಂತಹ ಒಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ. ಆ ಒಂದು ಆಕ್ಟಿವಿಟಿನಲ್ಲಿ ಡಿಸೈಡ್ ಮಾಡ್ಬೇಕಂತೆ. ಆ ಒಂದು ಆಕ್ಟಿವಿಟಿ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಇವಾಗ ಒಂದು ಬೋರ್ಡ್ ಇರುತ್ತೆ, ಆ ಬೋರ್ಡ್ ಅಲ್ಲಿ ಒಂದೊಂದೇ ಫೋಟೋನ ಅಂಟಿಸ್ಬೇಕು. ಅದು ಹೆಂಗ್ ಅಂಟಿಸ್ಬೇಕು ಅಂತ ಹೇಳಿದ್ರೆ, ಒಂದು ಸ್ಪರ್ಧಿ ಬಂದು ಯಾರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗ್ಬೇಕು ಈ ಮೂವರಲ್ಲಿ ಅನ್ನೋದನ್ನ ಹೇಳ್ಬೇಕು ಮತ್ತು ಅವ್ರ ಫೋಟೋನ ಅಂಟಿಸ್ಬೇಕು. ಆಮೇಲೆ ಇನ್ನೊಬ್ರು ಬಂದು ಅವರೇ ಇದ್ರೆ ಓಕೆನಾ ಅಥವಾ ಅವ್ರ ಬದಲು ಬೇರೆಯವ್ರು ಯಾರಾದ್ರೂ ಇರ್ಬೇಕಾ ಅನ್ನೋದನ್ನ ಹೇಳ್ಬೇಕು ಮತ್ತು ಅವ್ರ ಫೋಟೋನ ಅಂಟಿಸ್ಬೇಕು. ಸೊ ಈ ರೀತಿಯಾಗಿ ಒಂದು ಮೆಥಡ್ ಇರ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಒಂದು ಮೆಥಡ್ ಅನ್ನ ಮಾಡ್ತಾರೆ. ಸೊ ಇದೊಂದು ರೀತಿ ವರ್ಸ್ಟ್ ಮೆಥಡ್ ಅಂತಾನೆ ಹೇಳ್ಬಹುದು. ಯಾರೋ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಡೋದನ್ನ ಬೇರೆಯವ್ರು ಹೇಗೆ ಡಿಸೈಡ್ ಮಾಡೋದಕ್ಕಾಗತ್ತೆ? ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಸ್ಪರ್ಧಿದ್ದಾರೆ ಅಂತ ತಿಳ್ಕೊಳ್ಳಿ, ಅವರು ಮನೆ ಮಂದಿನೆಲ್ಲ ಎದುರಾಕೊಂಡು ಗೇಮನ್ನ ಆಡ್ತಾ ಇದಾರೆ, ಬಟ್ ಚೆನ್ನಾಗಿ ಗೇಮನ್ನ ಆಡ್ತಾ ಇದಾರೆ, ಎಲ್ಲರಿಗಿಂತ ಬೆಸ್ಟ್ ಗೇಮನ್ನ ಆಡ್ತಾ ಇದಾರೆ ಅಂತ ತಿಳ್ಕೊಳ್ಳಿ. ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಆಯ್ಕೆ ಆದ್ರೆ ಅಂತಹ ಸಮಯದಲ್ಲಿ ಮನೆ ಮಂದಿ ಓಟೋ ನಿರ್ಧಾರ ಮನೆ ಮಂದಿಯ ಓಟು ಮತ್ತೆ ಅವರ ನಿರ್ಧಾರವೇ ಅಂತಿಮ ಅಂತ ಹೇಳೋದಾದ್ರೆ, ಸೊ ಆ ಒಂದು ಸ್ಪರ್ಧೆಗೆ, ಆ ಸ್ಪರ್ಧೆ ಆಡಿರುವಂತಹ ಗೇಮಿಗೆ ಏನು ಕೂಡ ಬೆಲೆ ಸಿಕ್ಕದ ರೀತಿನಲ್ಲಿ ಆಗುತ್ತೆ. ಸೇಮ್ ಅದೇ ರೀತಿಯಾಗಿ ಇವಾಗ ಬಿಗ್ ಬಾಸ್ ಕೂಡ ಮಾಡ್ತಾ ಇರೋದು. ಎಲ್ಲರ ಜೊತೆ ಯಾರು ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತಾರೋ, ಎಲ್ಲರ ಜೊತೆ ಯಾರು ನಾಟಕ ಮಾಡ್ಕೊಂಡು ಅಥವಾ ತುಂಬಾನೇ ಸೇಫ್ ಗೇಮ್ ಅನ್ನ ಆಡ್ತಾ ಇರ್ತಾರೋ ಅವ್ರು ಇಂಥದ್ರಲ್ಲಿ ಸೇಫ್ ಆಗೇ ಆಗ್ತಾರೆ. ಸೇಮ್ ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಿದ್ದು. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಆರ್ಡರ್ ಪ್ರಕಾರನೇ ಇಲ್ಲ ಇದು. ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಜಾನ್ವಿ ಅವರು ಬಂದು ಅಭಿ ಅವ್ರ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ, ಅಭಿ ಅವರ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಹಾಗೇನೆ ಮಾಳು ನಿಪನಾಳು ಅವರು ಬಂದು ಕೂಡ ಅಭಿ ಅವರ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇವ್ರು ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಇವ್ರಿಗಾದ್ರೂ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಮಾಳು ಅವರಂತೂ ಬೇರೆಯವ್ರು ಏನ್ ಸೆಲೆಕ್ಟ್ ಮಾಡ್ತಾರೋ ಅದನ್ನೇ ಸೆಲೆಕ್ಟ್ ಮಾಡೋದೇ ಜಾಸ್ತಿ. ಸೇಮ್ ಅಭಿ ಅವರ ಫೋಟೋನೇ ಸೆಲೆಕ್ಟ್ ಮಾಡ್ಕೊಂಡ್ರು. ಇನ್ನು ಗಿಲ್ಲಿ ಅವರು ಬಂದು ರಾಶಿಕಾ ಅವರ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಹಾಗೇನೆ ರಾಶಿಕ್ ಅವರು ಈ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗೋದಕ್ಕೆ ಯಾಕೆ ವರ್ತ್ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ನೆಕ್ಸ್ಟ್ ಸ್ಪಂದನ ಅವರು ಬಂದು ಅಭಿ ಅವರ ಹೆಸರನ್ನ ತಗೊಳ್ತಾರೆ. ಸ್ಪಂದನ ತಮ್ಮದೇ ಟೀಮ್ ನಲ್ಲಿದ್ದು ತಮ್ಮ ಟೀಮ್ ಮೆಂಬರ್ ಅನ್ನೇ ಬಿಟ್ಕೊಡ್ತಾ ಇದ್ದಾರೆ. ಗಿಲ್ಲಿ ಅವರ ತಂಡದಿಂದ ರಾಶಿಕಾ ಅವರು ಆಯ್ಕೆ ಆಗಿದ್ರು, ಅಟ್ಲೀಸ್ಟ್ ಅವ್ರಿಗೆ ಸಪೋರ್ಟ್ ಮಾಡಬಹುದಾಗಿತ್ತು. ಇಲ್ಲ, ಅವ್ರು ಸಪೋರ್ಟ್ ಮಾಡ್ತಾ ಇರೋದು ಅಭಿ ಅವರಿಗೆ. ಇನ್ನು ನೆಕ್ಸ್ಟ್ ರಿಷಾ ಅವರು ಬಂದು ರಾಶಿಕಾ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಅಪ್ರಿಷಿಯೇಟ್ ಮಾಡಬೇಕು ಆಕ್ಚುಲ್ ಆಗಿ, ಯಾಕಂತ ಹೇಳಿದ್ರೆ ಕಳೆದ ಬಾರಿ ಇವರಿಬ್ಬರಿಗೇನೆ ಜಗಳ ಕೂಡ ಆಗಿದೆ ದೊಡ್ಡ ಮಟ್ಟದಲ್ಲಿ. ಸ್ಟಿಲ್ ಅವರು ಈ ವಾರ ಯಾರು ಚೆನ್ನಾಗಿ ಆಡಿದಾರೋ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೆಚ್ಚಬೇಕು ನಿಜಕ್ಕೂ ರಿಷಾ ಅವರ ಈ ಒಂದು ಡಿಸಿಷನ್ ನನಗೆ ಇಷ್ಟ ಆಯ್ತು. ರಾಶಿಕಾ ಅವರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಇನ್ನು ಸೂರಜ್ ಅವರಂತೂ ಆಬ್ವಿಯಸ್ಲಿ ರಾಶಿಕಾ ಅವರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ರಾಶಿಕಾ ಅವ್ರ ಹೆಸರನ್ನ ತಗೊಳ್ತಾರೆ. ನಂತರ ಬಂದಂತಹ ಕಾವ್ಯ ಅವರು ಅಭಿ ಅವರ ಹೆಸರನ್ನ ತಗೊಳ್ತಾರೆ. ರಘು ಅವರು ಧ್ರುವಂತ್ ಅವರ ಹೆಸರನ್ನ ತಗೊಳ್ತಾರೆ. ಹಾಗೇನೆ ಧನುಷ್ ಗೌಡ ಇವರು ಅಭಿ ಅವರ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಒಂದು ಸಮಯವನ್ನೇ ಕೊಟ್ಟಿರ್ತಾರೆ. ಆ ಸಮಯ ಮುಗಿಯುವಂತಹ ಹೊತ್ತಿಗೆ ಆ ಬೋರ್ಡ್ ಮೇಲೆ ಯಾರ ಫೋಟೋ ಇರುತ್ತೋ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗ್ತಾರೆ ಅಶ್ವಿನಿ ಅವರ ವಿರುದ್ಧ ಗೇಮನ್ನ ಆಡೋದಕ್ಕೆ. ಸೊ ಕೊನೆಯಲ್ಲಿ ಅಲ್ಲಿ ಫೋಟೋ ಇದ್ದಿದ್ದು ಅಭಿಷೇಕ್ ಅವರದು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಹೀಗಾಗಿ ಅಭಿಷೇಕ್ ಅವರು ಅಶ್ವಿನಿ ಗೌಡ ಇವರ ವಿರುದ್ಧ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡ್ತಾ ಇದ್ದಾರೆ. ಈ ಒಂದು ಆಕ್ಟಿವಿಟಿ ಏನ್ ಕೊಟ್ಟಿದ್ರು ವರ್ಸ್ಟ್, ನನ್ಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್ ಆಕ್ಟಿವಿಟಿ ಇದು ಬಿಗ್ ಬಾಸ್ ಕೊಟ್ಟಿರೋದು, ಅದು ಕೂಡ ಕ್ಯಾಪ್ಟನ್ಸಿ. ಸೊ ಒಬ್ರಿಗೆ ಇಮ್ಯುನಿಟಿ ಸಿಗುತ್ತೆ ಅಂತಹ ಒಂದು ಪ್ರಮುಖವಾಗಿರುವಂತಹ ಒಂದು ಪೊಸಿಷನ್ ಅನ್ನ ಡಿಸೈಡ್ ಮಾಡೋದಕ್ಕೆ ಯಾರೋ ಬೇರೆಯವರು, ಅದು ಕೂಡ ಬಿಗ್ ಬಾಸ್ ಮನೆಯ ಉಳಿದ ಸದಸ್ಯರು ಡಿಸೈಡ್ ಮಾಡಬೇಕು ಅಂತ ಹೇಳೋದೇನಿದೆ ವರ್ಸ್ಟ್ ಡಿಸಿಷನ್. ಅದೇ ರೀತಿಯಾಗಿ ಇಲ್ಲಿ ಬಿಗ್ ಬಾಸ್ ಕೂಡ ಮಾಡ್ತಾರೆ. ಹಾಗೆ ಇವಾಗ ಅಭಿ ವರ್ಸಸ್ ಅಶ್ವಿನಿ ಇವರ ಗೇಮ್ ಇರುತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ. ಸೊ ಇವರಿಬ್ಬರಲ್ಲಿ ಯಾರು ವಿನ್ ಆಗಬಹುದು? ಆಬ್ವಿಯಸ್ಲಿ ನನ್ನ ಪ್ರಕಾರ ಅಂತೂ ಹೈ ಚಾನ್ಸಸ್ ಇದೆ ಅಶ್ವಿನಿ ಗೌಡ ಅವರು ವಿನ್ ಆಗೋದು ಮತ್ತು ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆಗೋ ಚಾನ್ಸಸ್ ತುಂಬಾನೇ ಹೈ ಕಾಣಿಸ್ತಾ ಇದೆ. ಮೊಟ್ಟ ಮೊದಲ ಮಹಿಳಾ ಕ್ಯಾಪ್ಟನ್ ಇವರೇ ಆಗಬಹುದು. ಅಭಿ ಅವರು ನಿನ್ನೆ ಎಪಿಸೋಡ್ ಅಲ್ಲಿ ಬೇರೆ ಹೇಳ್ತಾ ಇದ್ರು ಅಶ್ವಿನಿ ಗೌಡ ಅವ್ರ ಪ್ಲೇಸ್ ಅಲ್ಲಿ ನಮ್ಮ ತಾಯಿಯವರು ಕಾಣಿಸ್ತಾರೆ ಅಂತ ಹೇಳಿ. ಅದ್ರ ಬಗ್ಗೆ ನಾವು ಆಲ್ರೆಡಿ ಮಾತಾಡಿದ್ದೆ ಕೂಡ. ಇಷ್ಟು ದಿನಗಳ ಕಾಲ ಅಶ್ವಿನಿ ಅವ್ರ ಹಿಂದೆನೆ ಬ್ಯಾಕ್ ಪಿಚಿಂಗ್ ಮಾಡ್ತಾ ಇದ್ರು, ಅವ್ರ ಹಿಂದೆನೆ ಎಲ್ಲಾ ಮಾತಾಡ್ಕೊಳ್ತಾ ಇದ್ರು, ಅವ್ರ ಹಿಂದೆ ಅವ್ರ ಬಗ್ಗೆ ಅಶ್ವಿನಿ ಅವ್ರ ಬಗ್ಗೆನೇ ಏನೇನೋ ಮಾತಾಡ್ಕೊಳ್ತಾ ಇದ್ರು. ನಿನ್ನೆ ನೋಡಿದ್ರೆ ಅವರಿಗೆ ಅವ್ರ ತಾಯಿಯವ್ರು ಕಂಡ್ರಂತೆ.
ಹೆಂಗೆ ಅಂತ ಗೊತ್ತಿಲ್ಲ. ಬಟ್ ಇವಾಗ ಗೇಮಲ್ಲೂ, ಕ್ಯಾಪ್ಟನ್ಸಿ ಗೇಮಲ್ಲೂ ಕೂಡ ಹಂಗೆ ಅವ್ರಿಗೆ ಅನಿಸ್ತು, ಗೇಮನ್ನು ಕೂಡ ಬಿಟ್ಕೊಟ್ಟು ಅವರನ್ನೇ ಕ್ಯಾಪ್ಟನ್ ಮಾಡಿದ್ರು ಮಾಡಬಹುದು. ಸೊ ಹೀಗಾಗಿ ಹೈ ಚಾನ್ಸಸ್ ಇದೆ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆಗೋದಕ್ಕೆ. ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆದ್ರೂ ಕೂಡ ಓಕೆ, ಬಟ್ ಇಂತಹ ಒಂದು ವರ್ಸ್ಟ್ ಡಿಸಿಷನ್ ಅನ್ನ ಬಿಗ್ ಬಾಸ್ ತಗೊಂಡು ಅಶ್ವಿನಿ ಗೌಡ ಅವರಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜಸ್ ಅನ್ನ ಕೊಟ್ಟು ಬೇರೆಯವರಿಗೆ ಏನು ಕೂಡ ಅಡ್ವಾಂಟೇಜ್ ಅನ್ನ ಕೊಡದೇ ಇರೋದೇನಿದೆ ನಿಜಕ್ಕೂ ವರ್ಸ್ಟ್ ಅಂತ ಹೇಳ್ಬಹುದು. ಹಾಗೇನೆ ಇವಾಗ ಅಶ್ವಿನಿ ಅವರನ್ನ ಒಂದು ಟೀಮ್ ನ ಕ್ಯಾಪ್ಟನ್ ಮಾಡಿದ್ದಾರೆ, ಇನ್ನೊಂದ್ ಕಡೆ ಗಿಲ್ಲಿ ಅವರನ್ನ ಟೀಮ್ ನ ಕ್ಯಾಪ್ಟನ್ ಮಾಡಿದ್ದಾರೆ. ಏನ್ ಅರ್ಹತೆ ಇದೆ ಅಂತ ಅವರನ್ನ ಕ್ಯಾಪ್ಟನ್ ಮಾಡಿದ್ರು, ಅದು ಮೇನ್ ಆಗಿ ಬೇಕಾಗಿರೋದು. ಇಬ್ಬರಿಗೂ ಕೂಡ ಶಿಕ್ಷೆ ಆಗಿತ್ತಲ್ವಾ? ಸೊ ಅಶ್ವಿನಿ ಗೌಡ ಅವರಿಗೆ ರೂಲ್ಸ್ ಬ್ರೇಕ್ ಮಾಡ್ತೀರಾ ಅಂತ ಹೇಳಿ ಶಿಕ್ಷೆ ಆಯ್ತು. ಅವರ ಟೀಮ್ನ ಕ್ಯಾಪ್ಟನ್ ಅಂತೆ, ಅವ್ರ ತಂಡ ವಿನ್ ಆದ್ರೆ ಅವರೇ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗ್ತಾರಂತೆ. ಹಂಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸ್ ಅನ್ನ ಬ್ರೇಕ್ ಮಾಡೋದು ಹಾಗೇನೆ ಆದಷ್ಟು ತಪ್ಪುಗಳನ್ನ ಮಾಡೋದೇ ಒಳ್ಳೇದು ಅನ್ನೋ ರೀತಿನಲ್ಲಿ ಬಿಗ್ ಬಾಸ್ ಏನೇ ಸ್ವತಃ ಹೇಳ್ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಇವಾಗ ಅಶ್ವಿನಿ ಅವರು ಸಿಕ್ಕಾಪಟ್ಟೆ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರು, ಈ ವಾರ ಕೂಡ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಕಳೆದ ವಾರನೇ ಕಿಚ್ಚ ಸುದೀಪ್ ಅವರು ಬಂದು ಸಿಕ್ಕಾಪಟ್ಟೆ ಕ್ಲಾಸ್ ಬೇರೆ ತಗೊಂಡು ಹೋಗಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಈ ವಾರ ಮತ್ತೆ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ನಗ್ತಾ ಇದ್ರು. ಸೊ ಅವರನ್ನ ಕ್ಯಾಪ್ಟನ್ ಮಾಡಿದ್ದಾರೆ, ಮತ್ತೆ ಅವರಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ನೋಡೋದಾದ್ರೆ ಯಾರು ಬಿಗ್ ಬಾಸ್ ಅನ್ನ ಚೆನ್ನಾಗಿ ಆಡೋದಕ್ಕೆ ಇಷ್ಟಪಡ್ತಾರೆ, ಯಾರು ಬಿಗ್ ಬಾಸ್ ಅನ್ನ ತುಂಬಾನೇ ಹೆಂಗ್ ಬೇಕು ಹಂಗೆ ಮನ್ಸಿಗೆ ಬಂದಂಗೆ ಆಡಿ ಬಿಗ್ ಬಾಸ್ ಅಲ್ಲಿ ಎಲ್ಲಾ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿ ಬಿಂದಾಸ್ ಆಗಿರೋಣ, ನಮ್ ಕ್ಯಾಪ್ಟನ್ಸಿ ಆಗೋದಕ್ಕೆ ಅವಕಾಶ ಸಿಗುತ್ತೆ ಅಥವಾ ನಮ್ಗೇನೆ ಜಾಸ್ತಿ ಅಡ್ವಾಂಟೇಜ್ ಸಿಗುತ್ತೆ ಅಂತ ಹೇಳಿ ಯಾರು ಯೋಚನೆ ಮಾಡ್ತಾರೆ ನೀವೇನೆ ನೋಡಿ. ಬಿಗ್ ಬಾಸ್ ನ ಒಂದು ಅತ್ಯಂತ ಕೆಟ್ಟ ನಿರ್ಧಾರ ಈ ವಾರದಲ್ಲಿ ನನಗೆ ಕಂಡಿದ್ದು, ಇದಂತೂ ವರ್ಸ್ಟ್ ಅಲ್ಲಿ ವರ್ಸ್ಟ್ ನಿರ್ಧಾರ ಅಂತ ನನ್ನ ಅನಿಸಿಕೆ. ಹಿಂದೆ ಕೂಡ ಇದೇ ರೀತಿಯಾಗಿ ಮಾಡಿದ್ರು. ಈ ಸಲದ ಬಿಗ್ ಬಾಸ್ ಅಲ್ಲಿ ಮೋಸ್ಟ್ಲಿ ಇದೇನೆ ಒಂದು ಪ್ಯಾಟರ್ನ್ ಅಂತ ಕಾಣಿಸುತ್ತೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಅನ್ನ ಯಾರು ಬ್ರೇಕ್ ಮಾಡ್ತಾರೋ ಅವ್ರಿಗೆ ಜಾಸ್ತಿ ಅಡ್ವಾಂಟೇಜ್, ಹಾಗೇನೆ ಯಾರು ನಾಮಿನೇಷನ್ ಆಗ್ತಾರೋ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಎಂಟ್ರಿ ಆಗೋದು. ಸೊ ಒಟ್ಟಾರೆಗೆ ಒಂದ್ ರೀತಿ ವಿಚಿತ್ರವಾಗಿತ್ತು ಈ ಸಲದ ಒಂದು ಬಿಗ್ ಬಾಸ್ ನ ನಿರ್ಧಾರಗಳು. ಯಾಕಂತಂದ್ರೆ ಸ್ಪಂದನ ಹಾಗೇನೆ ಮಾಳು ನಿಪನಾಳ್ ಅವರು ನಾಮಿನೇಷನ್ ಆದಂತಹ ಸಮಯದಲ್ಲಿ ಜಾಸ್ತಿ ಓಟ್ ಬಂದಿದೆ ಅಂತ ಹೇಳಿ ಅವರನ್ನ ಫಿನಾಲೆಗೆ ತಗೊಂಡೋಗಿ ಕೂರಿಸ್ತಾರೆ. ಉಳಿದವರಿಗೂ ಕೂಡ ಇನ್ನೂ ಜಾಸ್ತಿ ಓಟ್ ಬರಬಹುದಿತ್ತೇನೋ, ಅವ್ರು ನಾಮಿನೇಷನ್ ಅಲ್ಲಿ ಇರ್ಲಿಲ್ಲ. ಸೊ ಹೀಗಾಗಿ ಫಿನಾಲೆಗೆ ಹೋಗ್ಲಿಕ್ಕೆ ಆಗಿಲ್ಲ. ಫಾರ್ ಎಕ್ಸಾಂಪಲ್ ಅಲ್ಲಿ ಗಿಲ್ಲಿ ಇದ್ದಿದ್ರೆ ಗಿಲ್ಲಿ ಕೂಡ ಹೋಗ್ತಾ ಇದ್ದ, ರಕ್ಷಿತಾ ಇದ್ದಿದ್ರೆ ರಕ್ಷಿತಾ ಅವರು ಕೂಡ ಹೋಗ್ತಾ ಇದ್ರು. ಹೀಗಾಗಿ ಬಿಗ್ ಬಾಸ್ ಈ ಸಲ ಒಂದ್ ರೀತಿಯಾಗಿ ಬಯಾಸ್ಡ್ ಆಗಿರುವಂತಹ ಡಿಸಿಷನ್ ಅನ್ನ ತಗೊಳ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಅಶ್ವಿನಿ ಅವರು ತಪ್ಪುಗಳನ್ನ ಮಾಡಿ ಸಿಕ್ಕಾಪಟ್ಟೆ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಕ್ಯಾಪ್ಟನ್ ಆಗ್ತಾರೆ, ಟೀಮ್ ನ ಕ್ಯಾಪ್ಟನ್. ಹಾಗೇನೆ ಅವ್ರ ಟೀಮ್ ಗೆದ್ದಾಗ ಅವರಿಗೆ ಜಾಸ್ತಿ ಅಡ್ವಾಂಟೇಜ್ ಸಿಗುತ್ತೆ. ಓಕೆ, ಫಿನಾಲೆ ಕಂಟೆಂಡರ್ ಆಗಿ ಉಳಿದ ಮೂರು ಸ್ಪರ್ಧಿಗಳ ಜೊತೆ ಇವರು ಕೂಡ ಗೇಮನ್ನ ಆಡ್ತಾರೆ, ನಾಲ್ಕು ಜನ ಕೂಡ ಗೇಮನ್ನ ಆಡ್ತಾರೆ. ನಂತರ ಯಾರು ಗೆಲ್ತಾರೋ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿದ್ರು ಕೂಡ ಓಕೆ, ತಕ್ಕ ಮಟ್ಟಿಗಾದ್ರೂ ಒಪ್ಕೊಳ್ಬಹುದು. ಅದು ಒಪ್ಕೊಳ್ಳೋ ರೀತಿನಲ್ಲಿ ಇಲ್ಲ, ಬಟ್ ಸ್ಟಿಲ್ ಒಪ್ಕೊಳ್ಬಹುದು, ಓಕೆ ಇದಾದ್ರೂ ಓಕೆ ಒಂದ್ ಲೆವೆಲ್ಗೆ ಅಂತ ಹೇಳಿ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಇವರು ಡೈರೆಕ್ಟ್ ಆಗಿ ಇವ್ರ ಜೊತೆ ಕಾಂಪೀಟ್ ಕೂಡ ಮಾಡೋದಿಲ್ಲ. ಇವ್ರು ಮೂರು ಕಾಂಪೀಟ್ ಮಾಡಿ ಒಬ್ರು ಬರ್ತಾರಂತೆ, ಅವ್ರ ಜೊತೆ ಅಶ್ವಿನಿ ಅವ್ರು ಗೇಮ್ ಮಾಡ್ತಾರಂತೆ. ಎಂತಹ ವರ್ಸ್ಟ್ ಡಿಸಿಷನ್ ಅಂತ ನೀವೇನೇ ಥಿಂಕ್ ಮಾಡಿ ನೋಡಿ. ಸೊ ನನಗಂತೂ ಸ್ವಲ್ಪ ಅಂದ್ರೆ ಸ್ವಲ್ಪ ಇಷ್ಟ ಆಗಿಲ್ಲ. ನಿಮ್ಗೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ, ನಿಮ್ಮ ಅಭಿಪ್ರಾಯಗಳೇನು, ಅದನ್ನೆಲ್ಲ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಕ್ಯಾಪ್ಟನ್ ಯಾರು ಆಗ್ತಾರೆ, ಅಶ್ವಿನಿನ ಅಭಿಷೇಕ್ನ? ಹೈ ಚಾನ್ಸಸ್ ಇರೋದು ಅಶ್ವಿನಿ ಅವ್ರು ಕ್ಯಾಪ್ಟನ್ ಆಗೋದಕ್ಕೆ. ನಿಮ್ ಪ್ರಕಾರ ಯಾರು ಕ್ಯಾಪ್ಟನ್ ಆದ್ರೆ ಒಳ್ಳೇದು, ಅದನ್ನ ನೀವು ತಿಳಿಸಿ. ಹಾಗೇನೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching. Bye.